ಕರ್ನಾಟಕ ರಾಜ್ಯ ನಿವೃತ್ತಿ ಸರ್ಕಾರಿ ನೌಕರರ ಹಾಗೂ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಲಕ್ಷ್ಮೇಶ್ವರ ಪಟ್ಟಣದ ಸೋಮೇಶ್ವರ ಇಂಡಸ್ಟ್ರೀಸ್ ಆವರಣದಲ್ಲಿ ನೂರ ಆರು ಜನ ಹಿರಿಯ ನಾಗರಿಕರ ಜನ್ಮದಿನವನ್ನು ಹಿರಿಯರಿಗೆ ಪುಷ್ಪ ನೀಡಿ ಕೇಕ್ ಕತ್ತರಿಸಿ ಆಚರಣೆ ಮಾಡಲಾಯಿತು. ಉದ್ದೇಶಿಸಿ ಮಾತನಾಡಿದ ಎಸ್ಪಿ ಪಾಟೀಲ್, ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಸಂರಕ್ಷಿಸಬೇಕು, ಅವುಗಳನ್ನು ಮುಂದಿನ ಪೀಳಿಗೆಗೂ ಕೊಂಡೊಯ್ಯಬೇಕು. ಈ ನಿಟ್ಟಿನಲ್ಲಿ ಹಿರಿಯರ ಜ್ಞಾನ ಅನುಭವವನ್ನು ಗುರುತಿಸುವುದು ಬಹಳ ಮುಖ್ಯ. ಅದಕ್ಕಾಗಿ ಒಂದು ವಿಶೇಷ ದಿನವನ್ನು ಮೀಸಲಿಟ್ಟು ಜನವರಿಯಲ್ಲಿ ಇರುವ ಸುಮಾರು ನೂರಾರು ಜನ ಹಿರಿಯರು ಹುಟ್ಟುಹಬ್ಬವನ್ನು ಒಂದೇ ವೇದಿಕೆಯಲ್ಲಿ ಆಚರಿಸಿದ್ದೇವೆ ಅಂತ ಹೇಳಿದರು.
ಆರ್ಥಿಕ ಪ್ರಾಥಮಿಕ ರೀತಿಯಲ್ಲಿ ಷೇರುಗಳ ಮೂಲಕ ಮಾಡಿಕೊಂಡಿದ್ದೀವಿ. ಆದರೆ ಆ ಷೇರಿನ ಹಣವನ್ನ ಗುರುಗಳು ಡಿಪಾಸಿಟ್ ಮಾಡಿದ್ದಾರೆ ಅಂತ ನನ್ನ ಭಾವನೆ. ಅದರಲ್ಲಿ ಬರ್ತಕ್ಕಂಥ ಬಡ್ಡಿಯನ್ನ ಇದರ ಕಾರ್ಯಚಟುವಟಿಕೆ ಉಪಯೋಗ ಮಾಡ್ತಾರೆ ಅಂತ ಒಂದು ಒಂದು ಮಾತು. ಆದರೆ ಇವತ್ತು ಇಲ್ಲಿ ಅನೇಕ ಕಾರ್ಯಚಟುವಟಿಕೆ ಮಾಡ್ತಾರೆ ಅನ್ನೋ ಮಾತನ್ನ ನಮ್ಮ ಚಮ್ಮಣ್ಣವರು ಮತ್ತು ನಮ್ಮ ಕೋಟೆಮಠರು ಹೇಳಿದರು. ಅದಕ್ಕೆ ನಾನೇನಂತೀನಿ, ಇವತ್ತು ಅವ್ರೊಬ್ಬರಿಗೆ ನಾವು ಭಾರ ಹಾಕ್ದೇನೆ ಇಲ್ಲಿರುವಂಥ ಎಲ್ಲ ಹಿರಿಯರು ಅದಕ್ಕೆ ಜವಾಬ್ದಾರರಾಗಿ ನಾವು ಕೆಲಸವನ್ನು ಮಾಡಬೇಕು ಅನ್ನುವ ಮಾತನ್ನ ತಮಗೆಲ್ಲರಿಗೂ ನಾನು ವಿನಂತಿಪೂರ್ವಕ ಹೇಳ್ಕೊಳ್ಳುವಂಥ ವಿಚಾರ. ಅದಕ್ಕಾಗಿ ಒಂದು ಸಲಹೆಯನ್ನ ತಾವು ನನಗೆ ಹಿಂದೆ ಹಿಂದೊಬ್ರು ಹಿರಿಯ ಹೇಳಿದ್ರು. ಆ ಆ ಸಲಹೆ ಮುಖಾಂತರ ಇವತ್ತು ನಾನೇನು ಹೇಳೋದು ಅಂದ್ರೆ, ಶಕ್ತಿ ಇದ್ದಂಥ ಹಿರಿಯರು ಇವತ್ತು ತಾವೆಲ್ಲ ಹಿರಿಯರು ತಮ್ಮ ಕೌಟುಂಬ ಸಂಪೂರ್ಣ ಜವಾಬ್ದಾರಿಯನ್ನು ತಾವು ಮಾಡ್ತಾ ಇದ್ದೀರಿ. ಅದು ಖರ್ಚಿಂದಿರ್ಬೋದು, ಬೇರೆ ಬೇರೆ ರೂಪದಲ್ಲಿ ತಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ ಜವಾಬ್ದಾರಿಯಿಂದ. ಹಾಗೆ ಈ ಸಂಘವನ್ನು ಕೂಡ ತಾವು ಮಾಡ್ಬೇಕಾಗ್ತದೆ. ಇದು ಒಂದು ಕುಟುಂಬ, ಅದು ನಿಮ್ಮ ವೈಯಕ್ತಿಕ ಕುಟುಂಬ, ಇದು ಒಂದು ಸಾಮಾಜಿಕ ಕುಟುಂಬ. ಈ ಕುಟುಂಬದಲ್ಲಿ ನೀವೇನು ನಿಮ್ಮ ವೈಯಕ್ತಿಕ ಕುಟುಂಬದಲ್ಲಿ ಮಾಡ್ತಕ್ಕಂಥ ಜವಾಬ್ದಾರಿಗಳೇನಿವೆ ಅವನ್ನೆಲ್ಲ ಈ ಸಾಮಾಜಿಕ ಕುಟುಂಬದಲ್ಲಿಯೂ ಮಾಡುವಂತ ಒಂದು ಇಚ್ಛಾಶಕ್ತಿಯನ್ನು ಹೊಂದಿದ್ರೆ ಇದು ಒಂದು ಉತ್ತಮವಾದಂಥ ಸಂಘವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇಲ್ಲಿ ನಿವೃತ್ತ ನೌಕರರು ಬಹಳಷ್ಟು ಮಂದಿ ಆ, ಇದಕ್ಕೆ ಇಲ್ಲ ಅಂತ ನನ್ನ ಭಾವನೆ.
ಸಮಾಜಕ್ಕೆ ಹಿರಿಯ ನಾಗರಿಕರ ಕೊಡುಗೆ ಮತ್ತು ಅವರ ಸಾಧನೆಗಳನ್ನು ಗೌರವಿಸುವ ಉದ್ದೇಶದಿಂದ ಪ್ರತಿ ವರ್ಷ ಸಂಘದಿಂದ ಹಿರಿಯ ನಾಗರಿಕರ ಜನ್ಮದಿನವನ್ನು ಆಚರಿಸಲಾಗುತ್ತೆ. ಈ ದಿನದ ಮೂಲಕ ಹಿರಿಯ ನಾಗರಿಕರು ಸಮುದಾಯಕ್ಕೆ ನೀಡಿರುವ ಮೌಲ್ಯಯುತ ಜ್ಞಾನ, ಅನುಭವಗಳನ್ನು ಗುರುತಿಸಲಾಗ್ತಾ ಇದೆ. ಇದೇ ವೇಳೆ ಅವರು ಎದುರಿಸುವ ಸಮಸ್ಯೆಗಳ ಕುರಿತು ಅರಿವು ಮೂಡಿಸುವ ಪ್ರಯತ್ನವೂ ನಡೆಯುತ್ತೆ ಅಂತ ಹೇಳಿದರು.
ಇವತ್ತಿನ ಈ ನೌಕರರ ನಿವೃತ್ತ ಹಿರಿಯ ನೌಕರರ ಹಾಗೂ ಹಿರಿಯ ನಾಗರಿಕರ ಒಂದು ಸಂಘದಿಂದ ಒಂದು ನೂರ ಆರು ಮಂದಿ ಈ ಜನವರಿ ತಿಂಗಳಲ್ಲಿ ಹುಟ್ಟಿದ ಒಂದು ಸಂದರ್ಭ, ಆ ಒಂದು ಹುಟ್ಟು ಸಂದರ್ಭದ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಬಹಳ ಅನ್ಯೋನ್ಯವಾಗಿ ವಿಜೃಂಭಣೆಯಿಂದ ಎಲ್ಲ ಒಂದು ವಾತ್ಸಲ್ಯ ಮೂರ್ತಿಗಳ ಮುಖಾಂತರ ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಎಲ್ಲ ಹಿರಿಯರು ತಮ್ಮದೇ ಆದಂಥ ಒಂದು ವಿಶಿಷ್ಟವಾದ ಆಶೀರ್ವಾದವನ್ನು ಮಾಡಿ ಆಯುರಾರೋಗ್ಯ ಭಾಗ್ಯ ದೇವರು ಅವರಿಗೆ ಹೆಚ್ಚು ಕರುಣಿಸಲಿ ಅಂತ ತಿಳ್ಕೊಂಡು ನನ್ನ ಇಚ್ಛೆಯು ಕೂಡ ಇದೆ.
ನಂತರ ಆಶೀರ್ವಚನ ನೀಡಿದ ಕರೆ ಮಾಡಿ ಮಠದ ಮಳೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪ್ರಪಂಚಾದ್ಯಂತ ಹಿರಿಯ ನಾಗರಿಕರ ಪಾತ್ರವನ್ನು ಗುರುತಿಸುವುದು, ಸಾಂಸ್ಕೃತಿಕ ಪರಂಪರೆಯನ್ನು ಸಂರಕ್ಷಿಸುವುದು, ಆ ಮೂಲಕ ಯುವ ಪೀಳಿಗೆಗೆ ಮಾರ್ಗದರ್ಶನ ನೀಡುವುದು ಈ ಜನ್ಮದಿನದ ಹಿಂದಿನ ಸದುದ್ದೇಶಗಳ. ಹಿರಿಯ ನಾಗರಿಕರು ಎದುರಿಸ್ತಾ ಇರುವ ಸವಾಲುಗಳನ್ನು, ಸಮಸ್ಯೆಗಳು, ವಯಸ್ಸಾಗುವಿಕೆ, ಮನೋವೈಜ್ಞಾನಿಕ ಯೋಗಕ್ಷೇಮ, ಆರ್ಥಿಕ ಅಭದ್ರತೆ, ದೈನಂದಿನ ಕೆಲಸದಲ್ಲಿ ತೊಂದರೆ ಮತ್ತು ಚಲನಶೀಲತೆಯ ಸಮಸ್ಯೆ, ಸರಿಯಾದ ಆರೈಕೆಗಾಗಿ ಹುಡುಕಾಟ, ಆರೋಗ್ಯ ಸೇವೆಯ ಲಭ್ಯತೆ ದೊರಕಬೇಕಾಗಿದೆ ಅಂತ ಹೇಳಿದರು.
ನೂರ ಆರು ಮಂದಿ ಹಿರಿಯ ನೌಕರಿಯರು,
ನೌಕ ನೌಕರರು ಅಲ್ರಿ, ಹಿರಿಯ
ಹಿರಿಯ
ಅಲ್ಲ ಅಲ್ಲ, ಹಿರಿಯ ನಾಗರಿಕರೇ.
ನಾಗರಿಕರು.
ನಾಗರಿಕರು ಮತ್ತು ನೌಕರರು ಎಲ್ಲ ಈ ಒಂದು ಸಂದರ್ಭದಲ್ಲಿ ಹುಟ್ಟಿದ ಹಬ್ಬವನ್ನು ಒಂದು ನೂರ ಆರು ಜನ ಹುಟ್ಟಿದ ಹಬ್ಬ ಮಾಡಿದ್ದಾರೆ.
ಹುಟ್ಟುಹಬ್ಬ ಹುಟ್ಟುಹಬ್ಬ ಆಚರಣೆ.
ಈ ಕಾರ್ಯಕ್ರಮದ ಪ್ರಯುಕ್ತವಾಗಿ ಎಲ್ಲ ಕಾರ್ಯಗಳು, ಎಲ್ಲ ದೇವರು ಇವರಿಗೆಲ್ಲ ಇನ್ನೂ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಧಾರ್ಮಿಕ, ಶೈಕ್ಷಣಿಕ ಅಭಿವೃದ್ಧಿ ಕಾರ್ಯ ಆಗಲಿ, ಒಳ್ಳೆಯದಾಗಲಿ. ಇವರಿಗೆ ನೂರಾರು ವರ್ಷ ಚೆನ್ನಾಗಿ ಬಾಳಲಿ, ಒಳ್ಳೆಯದಾಗಲಿ. ಇವರು ಕೂಡ ಇಷ್ಟು ಒಂದು ವಿಜೃಂಭಣೆಯಿಂದ ಇಷ್ಟೊಂದು ಜನ ಸೇರಿದ್ದಕ್ಕೆ ನಿಮ್ಮೆಲ್ಲರಿಗೆ ಆದಿ ರೇಣುಕಾದಿ ಪಂಚಾಚಾರ್ಯರು ಪಾರ್ವತಿ ಪರಮೇಶ್ವರ ಎಲ್ಲ ದೇವರುಗಳು ಕೃಪೆ ಸದಾಕಾಲ ಇರಲಿ, ಆರೋಗ್ಯ ಭಾಗ್ಯ.
ಭಾರತದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರನ್ನು ಹಿರಿಯ ನಾಗರಿಕರು ಅಂತ ಗುರುತಿಸಲಾಗಿದೆ. ಭಾರತದಲ್ಲೂ ಕೂಡ ಹಿರಿಯ ನಾಗರಿಕರ ಸಂಖ್ಯೆ ವೇಗವಾಗಿ ಬೆಳವಣಿಗೆ ಕಾಣ್ತಿದೆ. ಈಗಿನ ಯುವಕರು ಮೊಬೈಲ್ ಎಂಬ ತಂತ್ರಜ್ಞಾನದಿಂದ ಜೀವನ ಹಾಳು ಮಾಡಿಕೊಡ್ತಿರುವುದು ಕಾಣಬಹುದು ಮತ್ತು ವಯಸ್ಸಾದಂತೆ ತಂದೆ ತಾಯಿಯರಿಗೆ ಮನೆಯಿಂದ ಹೊರಹಾಕುವುದನ್ನು ಕಾಣ್ತಿದ್ದೇವೆ. ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದು ಜೀವನ ರೂಪಿಸಿಕೊಳ್ಬೇಕು. ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯಬೇಕು. ಎಲ್ಲ ಹಿರಿಯರಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಚನ ನೀಡಿದರು. ವರದಿ ಪರಮೇಶ್ ಎಸ್ ಲಮಾಣಿ, ಗದಗ್.
ವೀರ ವಿಜಯಗಂಗಾರ ಮಹಾತಪಸ್ವಿ ವೀರ ಗಂಗಾಧರ ಶಿವಾಚಾರ್ಯ ಭಗವತ್ಪಾದರನ್ನು ಹೃದಯ ಮಂದಿರ ಸ್ಮರಿಸಿ ನಮಸ್ಕರಿಸುತ್ತಾರೆ. ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಸಾವಿರದ ಎಂಟು ಜಗದ್ಗುರು ಪರಮೇಶ್ವರನ್ನು ಮನದಲ್ಲಿ ನೆಲೆದು ನಮಸ್ಕರಿಸುತ್ತಾ ಈ ನಗರದ ಎಲ್ಲ ದೇವರುಗಳನ್ನು ಕೂಡ ಹೃದಯ ಮಂದಿರ ಸ್ಮರಿಸಿ ವಂದಿಸುತ್ತಾ ಸಂಘ ಈ ಒಂದು ನಮ್ಮ ಬಾಳಿಕಾಯಿ ಚಂಬಣ್ಣವರ ಒಂದು ಫೀಲ್ಡ್ನಲ್ಲಿ ಈ ಕಾರ್ಯಕ್ರಮದ ಒಂದು ಇವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಬಂದಾರಂದ್ರೆ ಎಲ್ಲ ಹಿರಿಯರು ಭಾಳ ಬಂದಿದ್ರು. ನಾಗೇರಿ ಶಂಕರಪ್ಪನವ್ರು ಇರ್ಬೋದು, ನಮ್ಮ ದಾನಿ ಶಂಕರಣ್ಣವ್ರು ಇರ್ಬೋದು, ಬರ ಬರೋರು ಇದು ಇವರು ಚೆನ್ನಪ್ಪನವರು, ನಮ್ಮ ಲಕ್ಕುಂಡಿ ಮಠವರು, ಆಮೇಲೆ ಬಾಳಿಕಾಯಿ ಚಂಬಣ್ಣವರು, ನಮ್ಮ ಎಲ್ಲಕ್ಕಿಂತ ಹೆಚ್ಚಾಗಿ ಏನೇ ಕಾರ್ಯಕ್ರಮದಲ್ಲಿ ನಮ್ಮ.